ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರ. ಶರನ್ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ ಪೂಜೆ, ಮಹಾಗೌರಿ ಆರಾಧನೆಯನ್ನು ಮಾಡಬೇಕು. ಶಾಂತ ಸ್ವಭಾವ, ವೃಷಭ ವಾಹನ, ಶ್ವೇತ ವಸ್ತ್ರಧಾರಿ, ನೇರಳೆ ಬಣ್ಣನನ್ನು ಈ ಈ ವರ್ಷ ಬಂದಿರಬೇಕಾದ್ರೆ ಅದಕ್ಕೆ ನೇರಳೆ ಬಣ್ಣ ಇದೆ. ತುಂಬ ಪ್ರಿಯವಾಗಿರ್ತಕ್ಕಂಥ ನೈವೇದ್ಯ ಕೊಬ್ಬರಿಯಿಂದ ಮಾಡಿದ ಸಿಹಿ, ಇಲ್ಲಾಂದ್ರೆ ಕೊಬ್ಬರಿ ಕಲ್ಸಕ್ಕರೆನೂ ಇಟ್ಟರೂ ಆಗಬಹುದು. ವಿಶೇಷವಾಗಿರ್ತಕ್ಕಂಥ ಹೂವು ಅಂತ ಕೇಳಿದ್ರೆ ಮಲ್ಲಿಗೆ ಹೂವು. ಆರಾಧನೆಯನ್ನು ಮಾಡಿ, ತುಂಬ ಅದ್ಭುತವಾಗಿದೆ. ಅವಳು ಮಹಾಗೌರಿ. ಯಾರೀ ಮಹಾಗೌರಿ? ಇವಳ ಹಿನ್ನೆಲೆ ಏನು? ಈ ಏಳು ದಿನದಲ್ಲಿ ಹೇಳ್ತಾ ಇದ್ದೀವಲ್ಲ, ಅಸುರ ಸಂಹಾರವಾದಾಗ ಅಸುರ ಸಂಹಾರವಾದಾಗ ಇವಳು ರಕ್ತ ಬೀಜಾಸುರನನ್ನ ಕೊಲ್ಲಬೇಕು ಅಂತಂದಾಗ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಕಾಳಿಯಾಗ್ಬಿಡ್ತಾಳೆ, ಮಹಾಕಾಳಿಯಾಗ್ತಾಳೆ. ಮಹಾಕಾಳಿಯಾದಾಗ ಕಪ್ಪು ವರ್ಣಕ್ಕೆ ತಿರುಗುತ್ತಾಳೆ. ಇನ್ನು ವಾಪಸ್ ಆ ಸ್ಥಿತಿಗೆ ಬರಬೇಕಲ್ಲ, ಗೌರಿ ಸ್ಥಿತಿಗೆ ಬರಬೇಕಲ್ಲ. ಮಹಾಗೌರಿ ಅಂತಂದ್ರೆ ಏನು ಅಂತ ಕೇಳಿದ್ರೆ, ಗೌರಿ ಅಂತಂದ್ರೆ ತೇಜಸ್ಸು, ಚಂದ್ರನ ಪ್ರಕಾಶವುಳ್ಳಂತಹ ದೇವಿ. ಅಂತ ಮಹಾಗೌರಿ ಏನ್ ಮಾಡ್ತಾಳೆ ಅಂದ್ರೆ ಆ ತೇಜಸ್ಸು ಬರೋದಕ್ಕೆ ಮತ್ತೆ ತಪಸ್ಸನ್ನು ಮಾಡ್ತಾಳೆ. ಮತ್ತೆ ತಪಸ್ಸನ್ನು ಮಾಡಿ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, ಗಂಗಾ ನದಿಯಲ್ಲಿ ಅವಳು ವಾಪಸ್ಸು ಆ ತಪಸ್ಸಿಂದ ಹೊರಗಡೆ ಬರ್ತಾಳೆ. ಬಹಳಷ್ಟು ಜನ ಹೋಗಿರೋರ್ಗೆ, ಕೇದಾರನಾಥಕ್ಕೆ ಹೋಗಿರೋರ್ಗೆ ಇದರ ಅನುಭವ ಆಗ್ಬಹುದು. ಯಾಕಂದ್ರೆ ಗೌರಿ ಕುಂಡವಿದೆ ಅಲ್ಲೊಂದು, ಇವತ್ತಿಗೂ ಆ ಕಾಳಿಯಾಗಿ. ಯಾಕಂದ್ರೆ ಅವ್ರನ್ನೆಲ್ಲ ಸಂಹಾರ ಮಾಡಿದ್ದು ಹಿಮಾಚಲದ ಇದ್ರೊಳಗಡೆ. ಆದ್ರೆ ಇವಳು ಹೋಗಿ ತಪಸ್ ಹಿಮಾಲಯದಲ್ಲಿ ತಪಸ್ಸನ್ನು ಮಾಡಿ ವಾಪಸ್ ಹೋಗಿ ಕಾಳಿ ಮಹಾಗೌರಿ ಆಗ್ತಾಳೆ. ಇದನ್ನೇ ನಾನು ಹೇಳಿದ್ದು ತಪಸ್ಸೇನ ಮಹಾಗೌರಿ ಅಂತ ಹೇಳಿದ್ದು. ಹಾಗಾಗಿ ಈ ಗೌರಿಯಲ್ಲಿ ಏನಿದೆ ಅಂತ ಕೇಳಿದ್ರೆ ತುಂಬಾ ವಿಶೇಷ ಗುಣಗಳು. ರಾಹುವಿನ ಅಧಿಪತ್ಯವಿದೆ. ಕುಜ ರಾಹು ಸಂಧಿ, ಶನಿ ರಾಹು ಸಂಧಿ ಇರಬೇಕಾಗಿರೋರು. ಈ ರಾಹು ಅಂದ್ರೆ ಒಂಥರ ವಿಚಿತ್ರ ಈ ಮನುಷ್ಯ, ತಲೆನೂ ಇಲ್ಲ ಬಾಲನೂ ಇಲ್ಲ, ಸುಳ್ಳು ಸುದ್ದಿ, ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ಬಿಡೋದು, ಆಗೋ ಹಾಗಿಲ್ಲ, ಎಲ್ಲದಕ್ಕೂ ವಿಘ್ನ. ಇನ್ನೇನ್ ಮಾಡ್ಬೇಕು ಅಂತ ಹೋಗಿ ಯಾವ್ದಾದ್ರೂ ಒಂದು ಅಡ್ಡ ಬಂದ್ಬಿಟ್ಟು ಒಂದು ಸುದ್ದಿ ಬರೋದು, ಅದಕ್ಕೆ ಯಾವುದು ತಾಳನೂ ಇರಲ್ಲ, ಕೆಲಸನೂ ಆಗಲ್ಲ. ಅಂತ ಮನಸ್ಥಿತಿಯಲ್ಲಿ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನೆಮ್ಮದಿಯ ಜೀವನ, ಎಷ್ಟಂತ ಕೇಳಿದ್ರೆ ಎಲ್ಲ ಅಸುರ ಸಂಹಾರವಾಗಿ ಈಗ ಶುಭ್ರವಾಗಿದ್ದಾಳೆ ಮಹಾಗೌರಿ. ಇನ್ನು ಒಂಬತ್ತನೇ ದಿನಕ್ಕಂತೂ ಕೇಳಲೇಬೇಡಿ, ಅವಳು ಸಿದ್ಧಿದಾತ್ರಿ, ಕೇಳಿದ್ದನ್ನು ಕೊಡ್ತಾಳೆ. ತುಂಬ ವಿಶೇಷವಾಗಿರ್ತಕ್ಕಂಥ ರೆಮಿಡಿ ಅಂತ ಕೇಳಿದ್ರೆ ಏನೂ ಇಲ್ಲ, ತೆಂಗಿನಕಾಯಿನಲ್ಲಿ ಬೆಲ್ಲ ಹಾಕಿಬಿಟ್ಟು ನಮ್ಮ ಇವ್ರ ಕಡೆ ಮಾಡ್ತಿರ್ತಾರೆ, ಈ ಕಡೆ ಮೈಸೂರು ಭಾಗದಲ್ಲೆಲ್ಲ ತೆಂಗಿನಕಾಯಿನಲ್ಲಿ ಹೋಳಿಗೆ ಮಾಡ್ತಾರೆ, ಕೊಬ್ಬರಿ ಹೋಳಿಗೆ ಮಾಡ್ತಾರೆ. ತುಂಬ ಸಿಹಿ ಪ್ರಿಯಾಗಿರುತ್ತೆ, ದೇವಿಗೆ ತುಂಬ ಪ್ರಿಯವಾಗಿರುವ ವಸ್ತು ಅದು. ಬೆಲ್ಲ ಮತ್ತು ತೆಂಗಿನಕಾಯಿ ಕಲ್ಲು ಸಕ್ಕರೆ ಜೊತೆಯಲ್ಲಿ ತೆಂಗಿನಕಾಯಿ ನೈವೇದ್ಯ ಮಾಡೋದ್ರಿಂದ ತುಂಬ ಫಲ ಸಿಕ್ಕತ್ತೆ. ಈ ಏಳು ದಿನಗಳ ಕಾಲ ಹೇಳಿದೆ ನಾನು, ಹೇಳ್ತಾ ಒಂದು ವಿಷಯನ ಓದ್ತಾ ಇದ್ದೆ. ಇಲ್ಲಿ ನಾವು ಅಸುರ ಸಂಹಾರ ಅಂತ ಕೇಳ್ತಾ ಇದ್ವಿ. ಅಸುರ ಸಂಹಾರದ ಕಾಲಘಟ್ಟ, ದೇವಿ ಪುರಾಣ, ದೇಹದ ಪುರಾಣ ಅಂತ ಹೇಳಿದೆ. ಅಂದ್ರೆ ನಮ್ಮೊಳಗಿದೆಯಾ ದೇವಿ? ದೇವಿ ನಾವೇನು ಕೇಳಬೇಕು ಅಂತನ್ನುವಂಥದ್ದು. ಹೋಗ್ಲಿ, ಕಥೆನ ಆಮೇಲೆ ಹೇಳ್ತೀನಿ. ದೇವಿಗೆ ಮಂತ್ರಣ ಹೇಳ್ಬಿಡ್ತೀನಿ ಒಂದ್ಸಲಿ ಫಸ್ಟು, ಯಾಕಂದ್ರೆ ಆರಾಧನೆ ಮಾಡ್ಬೇಕಾಗಿರೋರು. ಓಂ ಹ್ರೀಂ ಮಹಾಗೌರಿಯೇ ನಮಃ ಅಂತನ್ನುವಂಥ ಮಂತ್ರನ ಜಪ ಮಾಡಿ. ಇನ್ನು ಶ್ರೀ ವಿದ್ಯೆಯವರು, ಶ್ರೀ ವಿದ್ಯಾ ಸಾಧಕರಿಗೆ ಇಲ್ಲಿ ಭೈರವಿ ಆರಾಧನೆಯನ್ನು ಮಾಡಿ. ಅವ್ರಿಗೆ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೇ ನಮಃ ಅನ್ನುವಂಥ ಮಂತ್ರನ ಜಪ ಮಾಡಿ. ಅವಾಗಲೇ ಹೇಳ್ತಿದ್ದೆ ನಾನು, ಏನು ಈ ಪುರಾಣ, ಯಾಕೆ ದೇಹದೊಳಗಡೆ ಇರುತ್ತೆ ಅಂತ. ಒಂದು ಮಂತ್ರ ಸಿಕ್ತು ನನಗೆ. ಆ ಮಂತ್ರ ಕೇಳಿದ್ರೆ ನಿಜವಾಗ್ಲೂ ಇದೊಂಥರ ವಿಚಿತ್ರ ಅಂತ ಅನಿಸ್ತು. ಅಸುರತೆ ಎಲ್ಲಿದೆ? ಮಂತ್ರ ಹೀಗಿದೆ ನೋಡಿ ಅದು: ಓಂ ಬ್ರಾಹ್ಮಣಿ ಶಂಭವಿ ಮನೋನಿವಾರಣಂ ಕುರು ಕುರು ಮಮ ಮಾನಸ ಮಹಾ ಅಂಧಕಾರಂ ಛೇದಯ ಛೇದಯ ಸ್ವಾಹ ಅಂತ. ನನ್ನೊಳಗಿನ ಅಹಂಕಾರವನ್ನ, ನನ್ನೊಳಗಿನ ಅಂಧಕಾರವನ್ನ ನೀನು ನಿರ್ನಾಮ ಮಾಡುವ ದೇವಿ ಅಂತ ಕೇಳ್ತಾ ಇದ್ದಾನ ಅವನು. ಇದನ್ನ ಹೇಳಿದ್ದು ತಾಮರತಂತ್ರ. ಅದಕ್ಕೆ ನಮ್ಮೊಳಗಿರ್ತಕ್ಕಂಥ ಅಂಧಕಾರವನ್ನ ಹೋಗಲಾಡಿಸಿದ್ರೆ ನಿನ್ನೆನೆ ನಾವು ಸಹಸ್ರಾರ ಚಕ್ರಕ್ಕೆ ಬಂದಾಗಿದೆ. ದೇವಿ ನಮ್ಮೊಳಗಿರ್ತಾಳೆ, ಪ್ರತಿಯೊಬ್ಬರಲ್ಲೂ ದೇವಿ ಇದ್ದಾಳೆ. ಆ ದೇವಿಯನ್ನು ಜಾಗೃತ ಮಾಡಬೇಕಾಗಿರೋ ಕೆಲಸ ನಮ್ಮದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಾಳಿನ ಸಂಚಿಕೆ ಸಿದ್ಧಿದಾತ್ರಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಶುಭಂ.